ಹೆಣವನ್ನೇ ಕಾದು ಸ್ಮಶಾನದ ಬೂದಿಯನ್ನ ಬಳಿದುಕೊಳ್ಳುವವನೇ ಮಹಾದೇವ. ಹರ ಹರ ಮಹಾದೇವ. ದನಗಳನ್ನ ಕಾದರು ಆ ಶೂದ್ರನೇ ಪಂಕಜನಾಭ. ಮುಟ್ಟಾದ ಒಲೆಯೊಳಗೆ ಹುಟ್ಟಿರುವುದು ಜಗವೆಲ್ಲ. ಮೇಲು ಕೀಳು ಎನ್ನುವ ಜಾತಿ ಸೋಜಿಗದ ರಹಸ್ಯ. ಇಷ್ಟು ಬಿಟ್ರೆ ಮತ್ತೇನು ಇಲ್ಲ. ಜನ್ಮದಿಂದ ಬಂದಿರುವುದು ಜಾತಿ ಎಂಬ ಪ್ರತಿಷ್ಠೆ, ಮಾಡಿದ ಪುಣ್ಯದಿಂದ ಬಂದಿರುವುದು ಮನೆತನ ಎಂಬ ವಿಶೇಷತೆ. ಆದರೆ ಇದು ಆದಿಗಿರಿ ಆಚಾರ್ಯ ಮನೆತನದ ಗತಕಾಲ. ಆದ್ರೆ ಆ ನರಸಿಂಹನೆಂಬ ಕಾಮಾಂಧ ಮಾತ್ರ ಆ ಮನೆತನಕ್ಕೆ ಕಪ್ಪೆ ಇದ್ದ ಹಾಗೆ ಸತ್ತು ನರಕ ಸೇರಿದ್ರು. ಜಾತಿ ಜಾತಿ ಎಂದು ಕೊಳಕು ತುಂಬಿಕೊಂಡಿರುವ ಆ ನರಸಿಂಹನ ಆದರಕ್ಕೆ ಬಲಿಯಾದ ಒಂದು ಹೆಣ್ಣಿನ ಮಗನೇ ಈ ಧರ್ಮಕೀರ್ತಿ. ದೇವನಿನ ಅಮಲೇರಿದ ನರಸಿಂಹಾಚಾರ್ಯ ಒಂದು ಜಾತಿ ಮಡಿವಂತಿಕೆಯನ್ನ ಮರೆತು ಶ್ರೀಮಂತಿಕೆಯ ಮದದಿಂದ ಒಂದು ಹೆಣ್ಣಿನ ಮೈ ಸುಖಕ್ಕಾಗಿ ಅವಳನ್ನ ಮರುಳು ಮಾಡಿ ಮಗ್ಗುಲಲ್ಲಿ ಮಲಗಿಸಿ ಅವಳ ಕೈಯಲ್ಲಿ ಕೂಸನ್ನ ಕೊಟ್ಟು ಅವಳ ಬಾಳ ವೃಕ್ಷವನ್ನೇ ಬುಡಮೇಲು ಮಾಡಿದರ ಪರಿಣಾಮ ನನ್ನ ಜನನ. ಈ ಮಗುವಿನ ತಂದೆ ಯಾರು ಅಂದಾಗ ನನ್ನ ಹೆತ್ತವಳ ಪಾಲಿಗೆ ತಲೆ ತಗ್ಗಿಸುವ ಪರಿಸ್ಥಿತಿ. ನೊಂದು ಬೆಂದು ಅನ್ಯಾಯದ ಭಾರವನ್ನೇ ಭೂಮಿಗಿಳಿಸಿದರು ನನ್ನಮ್ಮ. ಇಳೆಯ ವಯಸ್ಸಿನಲ್ಲಿ ಈ ಲೋಕವನ್ನ ತ್ಯಜಿಸಿ ಅನಾಥ ಅನಾಥ ಎನ್ನುವ ಹಣೆಪಟ್ಟಿಯನ್ನ ಕಟ್ಟಿ ಮರೆಯಾದ ವ್ಯಥೆಯ ಕತೆ ನನ್ಯಾವ ಶತ್ರು.
ಅವ್ವ, ಅನ್ಯಾಯದ ಹೊತ್ತಿನಲ್ಲಿ ಈ ಹೊತ್ತ ಈ ನಿನ್ನ ಕಂದ ಧರ್ಮದಿಂದಲೇ ಬದುಕಿ ಧರ್ಮದ ಅರ್ಥವನ್ನ ವ್ಯರ್ಥ ಮಾಡುವವರ ಪಾಲಿಗೆ ಶಿಕ್ಷೆ ಶಿಕ್ಷೆ ನೀಡುವ ಸಿಡಿಲು, ಸಿಡಿಲು ಕಣಮ್ಮ, ಸಿಡಿಲು. ಈ ನನ್ನ ಹೃದಯ ಎಂಬ, ಈ ನನ್ನ ಹೃದಯ ಎಂಬ ಗೂಡಿನಲ್ಲಿ ಪ್ರಾಣಿ ಎಂಬ ಪಕ್ಷಿ ಹಾರಿ ಹೋಗುವವರೆಗೂ ಈ ನಿನ್ನ ಕಂದ ನ್ಯಾಯಕ್ಕಾಗಿಯೇ ದುಡಿದು ನಿನ್ನ ಹೆಸರಿಗೆ ಕೀರ್ತಿ ತಂದು ನಕ್ಕವರಿಗೆ ಸರಿಯಾದ ಹೊತ್ತು, ಅತ್ತವರಿಗೆ ಅಕ್ಕರೆಯನ್ನ ತೋರಿಸಿ ಧರ್ಮ ಕೀರ್ತಿ ಎಂದು ನೀನಿಟ್ಟ ಹೆಸರಿಗೆ ಒಂದು ಅರ್ಥವನ್ನ ಕೊಟ್ಟೇ ಕೊಡ್ತೀನಮ್ಮ. ಆದ್ರೆ ನನ್ನ ಈ ಜನ್ಮಕ್ಕೆ ನೆಪವಾದ ಆ ನರಸಿಂಹಾಚಾರ್ಯ ಸತ್ತು ನರಕ ಸತ್ತಾದ್ರು ಅವನ ಮಗ ಪನ್ನಗಾಚಾರ್ಯ ಮಾತ್ರ ಅಪ್ಪನ ಪ್ರತಿಬಿಂಬವೇ ಆಗಿದ್ದಾನೆ. ದಕ್ಷತೆ ಇಲ್ಲದೆ ಹೋದ್ರು ಆದಿಗಿರಿ ಊರಿಗೆ ಅಧ್ಯಕ್ಷನಾಗಿ ಮೆರೆಯುತ್ತಾ ಇದ್ದಾನೆ. ಅದಕ್ಕೆ ಈ ಬಾರಿ ಚುನಾವಣೆಯಲ್ಲಿ ಈ ಧರ್ಮ ಕೀರ್ತಿಯ ಪಾದಾರ್ಪಣೆ. ಏ ಪನ್ನಗ, ನೀನು ಗೆಲುವಿನ ರುಚಿಯನ್ನ ರುಚಿಯಿಂದ ಮೆರೆಯುತ್ತಿರುವಲ್ಲ ಮಗನೇ, ಆ ನಿನಗೆ ಸೋಲಿನ ಕೈಯನ್ನ ತೋರಿಸ್ಲಿಕ್ಕೆ ಬರ್ತಾ ಇದ್ದಾನೆ ಕಣ ಈ ಕೀರ್ತಿ, ಧರ್ಮ ಕೀರ್ತಿ.